Hi friends, welcome to Sahana Kairuchi. ಬರ್ರಿ, ಇವತ್ತು ನಾನು aloo dum biryani ಮಾಡಾಕತ್ತೇನೆ ರೀ ಫ್ರೆಂಡ್ಸ್. ಅದು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ.
ದಾದಿ, ಇವೇನ?
ಹಾಂ, ಆಲೂಗಡ್ಡೆ ಶಿಮ್ಮು ಇವು.
ಆಲೂಗಡ್ಡಿ.
ಆಲೂಗಡ್ಡೆ ಇದೆ. ಇವತ್ತು ದಮ್ ಬಿರಿಯಾನಿ ಮಾಡಾಕತ್ತಿಲ್ಲ ನಾವು, ಆಲೂ ದಮ್ ಬಿರಿಯಾನಿ. ಇವು ನೋಡು, ಒಂದು ಸಿಟಿ ಮಾಡಿಸ್ಕೊಂಬಿಟ್ಟೆ ನಾನು.
ಹಾಂ,
ಇವನ್ನೀಗ ಸುಲ್ಕೊಂಬಿಡೋಣ ಈಗ ಈ ಥರ.
ಸುಲ್ಕೋ.
ಹಾಂ
ದಾದಿ,
ಶಿಮ್ಮು, ಈ ನೋಡ ಒಂದು ಮಸ್ತ್ ಆದಂಥ ಮಸಾಲೆ ಹರ್ಕೊಂಬಿಡೋಣ.
ಹ್ಮ್
ಅದಕ್ಕೆ ಆಲೂ ದಮ್ ಬಿರಿಯಾನಿಗೆ 2 ದೊಡ್ಡ ಏಲಕ್ಕಿ, ಆಮ್ಯಾಗ ಒಂದು 4 ಹಸಿರು ಏಲಕ್ಕಿ, ಆಮ್ಯಾಗ ಸ್ವಲ್ಪ ಇದು ಜಾವಿತ್ರಿ, ಸ್ವಲ್ಪ ಜಾವಿತ್ರಿ ಇದು.
ಜಾವಿತ್ರಿ. ಸ್ವಲ್ಪ.
ಹಾಂ, ಆಮ್ಯಾಗ ಇದು ದಾಲ್ಚಿನ್ನಿ,
ದಾಲ್ಚಿನ್ನಿ.
ಆಮ್ಯಾಗ ಒಂದು 4ರಿಂದ 5 ಲವಂಗ.
ದಾದಿ, ಮತ್ತೆ ಇದ್ರೊಳಗೆ ಧನ್ಯಾ ಪುಡಿ ಹಾಕೊಂಡ್ಬಿಡ.
ಹಾಂ, ಧನಿಯಾ ಪುಡಿನ ಹಾಕೊಂಬಿಡ್ತೇನೆ ನೋಡಿ ಶಿಮ್ಮ. ಈಗ ಸ್ವಲ್ಪ ಇದು ಮಿಕ್ಸಿ ಮಾಡಿದ್ದೈತಿ, ಇದು ಒಂದು ಸ್ವಲ್ಪ ಹಾಕೊಂಬಿಡ್ತೇನೆ ನಾನು ಪುಡಿ. ಆಮ್ಯಾಗ ಒಂದು ಸ್ಪೂನಷ್ಟು ಶಾಜೀರಿಗೆ.
ಹಾಂ, ಸಾಜಿರಿ.
ಶಾಜೀರಿಗೆ ಸ್ವಲ್ಪ ಹಾಕೊಂಬಿಡ್ತೇನೆ ನೋಡಿ. ಇದನ್ನ ಪೂರ್ತಿ ಹಾಕೊಂಡು ಈಗ ಮಿಕ್ಸಿ ಮಾಡ್ಕೊಂಬಿಡ್ತೇನೆ ನೋಡಿ ಶಿಮ್ಮು ನಾನು.
ದಾದಿ, ಮಿಕ್ಸಿ ಒಳಗೆ ಹಾಕೊಂಡಿ?
ಹಾಕೋದೆ ನೋಡಿ ಶಿಮ್ಮು. ಈಗ ನೋಡಿ, ಇಷ್ಟು ಸಣ್ಣ ಆದ್ರೆ ಸಾಕು ನಮಗೆ. ತರಿ ತರಿಯಾಗಿ ಹರ್ಕೊಂಡ್ಬಿಟ್ರೆ ಸಾಕಿದು. ಹಾಂ, ಇದನ್ನ ತಕೊಂಡ್ಬಿಡ್ತೇನೆ. ಮತ್ತು ಇದೇ ಮಿಕ್ಸಿ ಜಾರಿಗೆ ಟಮಾಟಿ ಹಾಕೋತೇನೆ ನಾನು.
ಇದ್ರೊಳಗ?
ಹಾಂ, ಇದ್ರೊಳಗೆ ತಕೊಂಡ್ಬಿಡ್ತೇನೆ ನೋಡಿ ಶಿಮ್ಮು.
ತಕೋ.
ಶಿಮ್ಮು ನೋಡಿ, ಟಮಾಟಿನೂ ಹರ್ಕೋತೇನೆ ನೋಡಿ.
ಹಾಂ.
ಈಗ ಮಿಕ್ಸಿ ಒಳಗೆ ಹಾಕೊಂಡು ನಾನು ಇದನ್ನು ಸಣ್ಣಾಗಿ ಮಾಡ್ಕೊಂಬಿಡೋಣ ಈಗ. ಹಾಂ
ಸಣ್ಣ.
ನೋಡಿ ಶಿಮ್ಮು, ಈಗ ಹರ್ಕೊಂಡ್ಬಿಟ್ಟೆ ನಾನು.
ಚಲೋದಂಗ ಇಟ್ಕೊಂಡಿ.
ಇದು ನೋಡ್ರಿ, ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ರೀ, ಅರ್ಧ ಸ್ಪೂನ್ ಅಷ್ಟು ಖಾರ ಹಾಕೊಳತ್ತೆ ನೋಡ್ರಿ. ಹಾಕೊಂಡು ಸ್ವಲ್ಪ ಏನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಚಲೋ ನೋಡ್ರಿ ಫ್ರೆಂಡ್ಸ್, ನಾ ಆಗಲ್ಲಾಗಿದ್ದ ಏನು ಉಳ್ಳಾಗಡ್ಡೆ ಫ್ರೈ ಮಾಡ್ಕೊಂಡಿದ್ನಲ್ರಿ, ಅದೇ ಇದು ಎಣ್ಣೆ ರೀ. ಇದು ಮತ್ತೆ ಬಿಸಿ ಮಾಡಾಕಿಟ್ಟೇನ್ರಿ ಫ್ರೆಂಡ್ಸ. ಈಗ ಇವನ್ನ ಆಲೂಗಡ್ಡೆ ರೀ ಆ ಎಣ್ಣೆ ಒಳಗೆ ಹಾಕೊಂಡು ಸ್ವಲ್ಪ ಬೆಚ್ಚಗೆ ರೀ ಮಾಡ್ಕೊಳತ್ತೀನಿ ರೀ ನಾನು. ಶಿಮು ನೋಡಿ, ನಮ್ಮ ಎಣ್ಣೆ ಬಿಸಿ ಮಾಡ್ಕೊಂಬಿಟ್ಟು ನಾನೀಗ ಆಲೂಗಡ್ಡೆ ಹಾಕೊಳತ್ತೀನಿ ನೋಡಿ ನಾನು. ಸ್ವಲ್ಪ ಅದ್ರೊಳಗೆ ಫ್ರೈ ಮಾಡ್ಕೊಂಬಿಡೋಣ ಆಲೂಗಡ್ಡೆ.
ಆಯ್ತು.
aloo dum biryani ಮಸ್ತ್ ಶಿಮು ಇದು.
ಸೂಪರ್. ಈಗ ನಾವು ಘಮ ಘಮ ವಾಸನೆ ಬರತೈತಿ, ಏನು ಮಾಡೇ ಇಲ್ಲ ನಾವು.
ಹೌದಿಲ್ಲ? ಹೌದಿಲ್ಲ? ನೋಡು ಶಿಮು, ನೋಡಿ ನಾನು ಫ್ರೈ ಮಾಡ್ಕೊಂಬಿಟ್ಟೇನಿ. ಈಗ ಇಷ್ಟಾದ್ರೂ ಸಾಕು ನೋಡಿ. ಹಾಂ ನೋಡ್ರಿ ಫ್ರೆಂಡ್ಸ್, ನಾ 1.5 ಕಪ್ ಮೊಸರು ತೊಗೊಳಕತ್ತೇನೆ ರೀ. ಈಗ ಇದು 1 ಕಪ್ ರೀ. ಇನ್ನೊಂದು ಅರ್ಧ ಕಪ್ ಹಾಕ್ಕೊಂಬಿಡ್ತೇನೆ ನೋಡ್ರಿ. ಅರ್ಧ ಕಪ್ ತೊಗೊಳತ್ತೇನೆ ನೋಡ್ರಿ. ಈಗ ಇದಕ್ಕೆ ಅರ್ಶಿನ ಹಾಕೋತೇನೆ ನೋಡ್ರಿ, ಒಂದು ಅರ್ಧ ಸ್ಪೂನ್ ಅಷ್ಟು. ಈಗ ಖಾರ ರೀ.
ಖಾರ ಹಾಕೊಳತಿ?
ಖಾರ ಹಾಕೋತೇನೆ ನೋಡ್ರಿ ಶಿಮು, 1.5 ಸ್ಪೂನ.
1.5 ಸ್ಪೂನ್ ಖಾರ.
ಇದು ಗರಂ ಮಸಾಲೆ 1 ಸ್ಪೂನ್ ನೋಡಿ ಶಿಮು.
1 ಸ್ಪೂನ್ ಗರಂ ಮಸಾಲೆ.
ಗರಂ ಮಸಾಲೆ 1 ಸ್ಪೂನ್.
1 ಸ್ಪೂನ್ ಗರಂ ಮಸಾಲೆ ಫ್ರೆಂಡ್ಸ್.
ಇದು ನೋಡಿ ಶಿಮು, ಧನಿಯಾದಿದು ಧನಿಯಾ ಪೌಡ್ರ್ ಹಾಕೊಳತ್ತೆ ನೋಡಿ ಒಂದು ಸ್ಪೂನ.
ಧನ್ಯ.
ಸ್ವಲ್ಪ ಮ್ಯಾಗ ಹಾಕೋತೀನಿ. ಆಮ್ಯಾಗ ಇದು ಜೀರಿಗೆದು, ಜೀರಿಗೆ ಹುರಿದು ಮಿಕ್ಸಿ ಒಳಗೆ ಹಾಕ್ಕೊಂಡು ಇಟ್ಕೊಂಡೇನಿ, ಅದನ್ನು ಒಂದು ಸ್ಪೂನ್.
ಅದನ್ನು ಒಂದು ಸ್ಪೂನ.
ಕಸ್ತೂರಿ ಮೆಂತಿ,
ಕಸ್ತೂರಿ ಮೆಂತಿ
ಕಸ್ತೂರಿ ಮೆಂತಿ ನೋಡಿ, ಅದು ಒಂದಿಷ್ಟು ಹಾಕೊಳತ್ತೆ ನೋಡಿ. ಉಪ್ಪು ಹಾಕೊಳತ್ತೇನೆ ನೋಡಿ ಶಿಮ್ಮ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಕೂಡಿ ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ. ನೋಡಿ ಶಿಮ್ಮು, ಇದನ್ನೆಲ್ಲ ಕಲ್ಸ್ಕೊಂಡ್ಬಿಟ್ಟೆ ನಾನೀಗ. ಇದೆಲ್ಲ ಫುಲ್ ಇದೆ ಆತೀಗ. ಈಗ ಮುಂದೇನು ಮಾಡ್ಕೊಳ್ಳೋದು ನೋಡಿ.
ಚಲೋ ದಾದಿ, ಇದು ಫ್ರೈ ಮಾಡ್ಕೊಂಡ್ಬಿಟ್ಟೇನ?
ಹಾಂ ಹಾಂ, ಉಳ್ಳಾಗಡ್ಡಿ ನೋಡಿ ಶಿಮ್ಮು, ಇವು ಒಂದು 7ರಿಂದ 8 ಉಳ್ಳಾಗಡ್ಡಿ ಇವು ಸಣ್ಣ ಹಚ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಟ್ಟೆ ನಾನು. ಇದೊಂದು ಸ್ವಲ್ಪ ಇದಕ್ಕೆ ಹಾಕೊಳ್ಳೋದು ನೋಡಿ.
ಹಾಕು.
ಇದೊಂದು ಸ್ವಲ್ಪ ಹಾಕ್ಕೊಂಬಿಡ್ತೇನೆ ನೋಡಿ. ಸಣ್ಣ ಮಾಡ್ಕೊಂಡು ಹಾಕ್ಕೊಂಬಿಡ್ತೇನೆ ನೋಡಿ. ಇದು ಶಿಮ್ಮ ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ಈಗೆಲ್ಲ ಉಳ್ಳಾಗಡ್ಡಿನೂ. ಅಂದ್ರೆ aloo dum biryani ಮಸ್ತ್ ಆಕೈತೆ ನೋಡಿ ಶಿಮ್ಮು. ಫ್ರೆಂಡ್ಸ್, ನಾ ಒಂದು ಬೊಗಣಿ ಇಟ್ಕೊಂಡ್ಬಿಟ್ಟೇನ್ರಿ ಇಲ್ಲೇ. ಇದ್ರೊಳಗೆ ಈಗ ನೀರು ಹಾಕೋತೇನೆ ನೋಡ್ರಿ ನಾನು. ಇದು ಎದಕ್ಕಪ್ಪ ಅಂತ ಹೇಳಿದ್ರೆ ನಮ್ದು ಅನ್ನ ಮಾಡ್ಕೊಳಕ್ರಿ ಇದು ಫ್ರೆಂಡ್ಸ್. ನೋಡಿ ಶಿಮ್ಮು ಇಲ್ಲೇ,
ಏನು
ಇದು ಒಣ ಮಸಾಲೆ, ಇದು ಪಲಾವ್ ಎಲೆ, ಇದು ಹೂ ಮೊಗ್ಗಿದು ಹೂ, ಇದು 2 ಏಲಕ್ಕಿ, ಜಾವಿತ್ರಿ, ಕಾಳು ಮೆಣಸು, ಒಂದು ಅಡವಿ ಏಲಕ್ಕಿ, ಒಂದು 4 ಲವಂಗ ಎಲ್ಲ ಕುಡಿಸಿ ಇದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡಿ ನಾನೇ. ಆಮ್ಯಾಗ ಉಪ್ಪು, ಅನ್ನಕ್ಕೆ ಉಪ್ಪು ಹಾಕೊಳಕತ್ತೇನೆ ನೋಡ್ರಿ ಫ್ರೆಂಡ್ಸ್. ಇದನ್ನ ಆಲೂಗಡ್ಡೆ ರೀ ಆಗಲೇ ಫ್ರೈ ಮಾಡ್ಕೊಂಡು ಇಟ್ಟಿದ್ನಲ್ರಿ, ಅದ ರೀ ಇದು ಬಾಳಿಗೆ. ಅದ್ರೊಳಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೇನೆ ರೀ ನಾನು.
ದಾದಿ ಇದೇನ?
ಇದು ಶಿಮ, ಇದನ್ನು ಆಗಲೇ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದಿದ್ದ ಇದ್ರೊಳಗೆ ಬಿರಿಯಾನಿ ಒಳಗೆ ಹಾಕೊಳಕತ್ತೇನೆ ನೋಡಿ ನಾನೇ.
ಹಾಕೋ.
ಹಾಕೊಂಬಿಡ್ತೇನೆ ನೋಡಿ ಇಷ್ಟು. ಆಮ್ಯಾಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚನಷ್ಟು, 1.5 ಚಮಚ ಅಷ್ಟು, 1.5 ಚಮಚ ಅಷ್ಟು ನೋಡಿ ಶಿಮ್ಮ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಬಿಡತ್ತೇನೆ. ಇದು ಹಸಿ ವಾಸನೆ ಎಲ್ಲ ಹೋಗಲಿ. ಇದ್ರೊಳಗೆ ಸ್ವಲ್ಪ ಅರಿಶಿನ ನೋಡಿ ಶಿಮ್ಮ, ಅರ್ಧ ಸ್ಪೂನ್ ಅಷ್ಟು ಅರಿಶಿನ.
ಖಾರ.
ಖಾರ ಅದ್ರೊಳಗೆ ಹಾಕೊಂಡಿವಿ ಖಾರ. ಆಲೂಗಡ್ಡೆ ಮಿಕ್ಸ್ ಮಾಡಿಟ್ಟಿವಲ್ಲ, ಇದ್ರೊಳಗೆ ಹಾಕೊಳತ್ತೀನಿ ನೋಡಿ. ಒಂದೇ ಸ್ಪೂನ್ ಸಾಕು ಇದಕ್ಕೆ. ಇದು ಖಾರ ಭಾಳ ಶಿಮ್ಮ. ಇದನ್ನು ಕೈ ಆಡ್ಸ್ಕೊಂಡ್ಬಿಡ್ತೇನೆ ನೋಡಿ.
ಶಿಮ್ಮು, ಇದು ನೋಡಿ ಈಗ ಟಮಾಟಿ ಪೇಸ್ಟ್ ಇದೆ, ಇದನ್ನ ಸ್ವಲ್ಪ ಹಾಕ್ಕೊಂಬಿಡ್ತೇನೆ ನೋಡಿ ಇಷ್ಟು.
ಹ್ಞೂ ಹ್ಞೂ ಹಾಕೋ, ಅಷ್ಟು ಹಾಕೋಬಿಡು.
ಇಷ್ಟು ಹಾಕೊಂಡ್ಬಿಟ್ಟೆ.
ಹ್ಞೂ
ಈಗೆಲ್ಲ ಇದನ್ನು ಮಿಕ್ಸ್ ಮಾಡ್ತೇನೆ ನೋಡಿ.
ಹ್ಞೂ ಟಮಾಟಿ ನೀರು ಹಾಕಂಗಿಲ್ಲ ನಂತದಿ?
ಬಂತ ಹಾಕ್ತೇನೆ ಈಗ.
ಹ್ಞೂ
ಇದೇನು ಟಮಾಟಿ ಜಾರ್ ಇತ್ತಲ್ಲ, ಅದು ಸ್ವಲ್ಪ ನೀರು ಹಾಕೊಂಡು ಹಾಕೊಳಕತ್ತೇನೆ ನೋಡಿ ನಾನು.
ಹ್ಞೂ ಹ್ಞೂ ಹಾಕೋ.
ಅದನ್ನು ಪೂರಾ ಕೈ ಆಡ್ಸ್ಕೊಂಬಿಡೋದು.
ಹ್ಞೂ
ಹ್ಞೂ ಶಿಮ್ಮು, ನಾವೇನೀಗ ಆಲೂಗಡ್ಡೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕೊಳಕತ್ತೇನೆ ನೋಡಿ ನಾನು.
ಹ್ಞೂ ಹಾಂ ಹ್ಞೂ
ಈಗೆಲ್ಲ ಇದನ್ನ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿ ಶಿಮ್ಮು ನಾನೀಗ.
ಹ್ಞೂ
ಶಿಮ್ಮು ಒಂದು ಬುಟ್ಟಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಹಾಕೊಳಕತ್ತೇನೆ ನೋಡಿ ನಾನು.
ಹ್ಞೂ ಹ್ಞೂ
ಇದನ್ನು ಪೂರಾ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ಈಗ.
ಕೊತ್ತಂಬರಿ, ಮೆಣಸಿನ್ಕಾಯಿ ಇದಕ್ಕೆ ತಗೊಂಡಿ ಹಾಕಾಕ.
ಇದನ್ನ ಹಾಕಾಕ ನೋಡಿ ಶಿಮ್ಮು, ಇದೊಂದು ಸ್ವಲ್ಪ ಹಾಕೊಂಡ್ಬಿಡ್ತೇನೆ ನೋಡಿ ಈಗ.
ಹ್ಞೂ ಹಾಕೋ.
ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ.
ಪುದೀನ,
ನೋಡಿ 4 ಮೆಣಸಿನ್ಕಾಯಿ ನೋಡಿವ.
4 ಮೆಣಸಿನ್ಕಾಯಿ,
ಒಂದು ಹಿಡಿಯಷ್ಟು ಪುದೀನ, ಕೊತ್ತಂಬರಿ,
ಪುದೀನ, ಕೊತ್ತಂಬರಿ. ಮುಗೀತ.
ಇದನ್ನ ತೊಗೊಂಡು ಶಿಮ್ಮು ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ಇದನ್ನ ಚಲೋ ಹೊತ್ನ್ಯಾಗ.
ಹ್ಞೂ ಹ್ಞೂ ಮಸ್ತಾಗ್ಯಾವ ನೋಡ್ದದ್ಯೋ.
ಮಸ್ತಕ್ಕೆ ಶಿಮ್ಮು ಇದು aloo dum biryani. ಈ ಥರ ಸಣ್ಣ ಸಣ್ಣ ಆಲೂ ಸಿಕ್ಕಿದ್ವು ಅಂದ್ರೆ ಮಾಡ್ಕೊಳಕ ಭಾರಿ ಟೇಸ್ಟ್ ಆಕೈತೆ ನೋಡಿ ಇದು.
ದಾದಿ, ಇದ್ರ ಮೇಲೆ ಮುಚ್ಚಲ ಮುಚ್ಚಿಬಿಡು.
ಮುಗಿಸ್ತೇನೆ ನೋಡಿ ಶಿಮ್ಮು. ಈಗ ಸಣ್ಣ ಇಡ್ತೇನೆ ಫಸ್ಟ್, ಸಣ್ಣ ಇಟ್ಟು ಸ್ವಲ್ಪ ಅದ್ರೊಳಗೆ ಬೇವ್ಲಿ ನಮ್ಮ ಪಲ್ಯ ಮಸ್ತ್ ಆಕೈತಿ.
ಹ್ಞೂ ಹ್ಞೂ
ಮುಚ್ತೇನೆ.
ದಾದಿ, ಮತ್ತೇನಾರ ಇದ್ರೊಳಗೆ ಹಾಕೋತಿ?
ತುಪ್ಪ ಒಂದು ಹಾಕೊಂಬಿಡ್ತೇನೆ ನೋಡಿ ಶಿಮ್ಮು.
ಹ್ಞೂ
ಇದು ನೋಡ ಮನೆಯೊಳಗೆ ಮಾಡಿದಂಥ ತುಪ್ಪ ಇದೆ.
ಮನಿ ಒಳಗೆ ಮಾಡಿದಂಥ ತುಪ್ಪ ಮಸ್ತ್ ಆಗ್ತೈತಿ.
ತುಪ್ಪ ಒಂದು ಹಾಕೊಂಬಿಡ್ತೇನೆ ನೋಡಿ ಶಿಮ್ಮು, ಮಸ್ತ್ ಆಕೈತಿ ನೋಡು, ಭಾರಿ ಟೇಸ್ಟ್ ಆಕೈತಿ.
ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ಶಿಮ್ಮು.
ಹ್ಞೂ
ಅಂದ್ರೆ ನಮ್ದು aloo dum biryani ಮಸ್ತ್ ಆಕೈತಿ.
ಹ್ಞೂ
ಈಗ ನೋಡಿ ಎಷ್ಟು ಮಸ್ತ್ ಕಾಣಾಕತೈತಿ, ಹೌದಿಲ್ಲ?
ಹಾಂ, ಘಮ ಘಮ ವಾಸನೆ ಬರತ್ತದತಿ. ಹ್ಞೂ
ನೋಡಿ ಶಿಮ್ಮು, ನಮ್ಮ ಪಲ್ಯ ಎಷ್ಟು ಮಸ್ತಾಗಿ ಬಂದೈತಿ, ಹೌದಿಲ್ಲ?
ಹೌದು ನೋಡ್ದದಿ.
ರೆಡಿ ಆಗೈತಿ ನೋಡಿ ನಮ್ಮ ಪಲ್ಯ.
ಹ್ಞೂ ಹ್ಞೂ
ಈಗ ಇಳಿಸ್ಕೊಂಬಿಡೋಣ ಇದನ್ನ ಈಗ.
ಹ್ಞೂ ಇಳಿಸ್ಕೊ ದಾದಿ, ಇದು ಕುದಾತದಲ್ಲ.
ಹೌದು ಶಿಮ್ಮು, ಸ್ವಲ್ಪ ಒಳ್ಳೆಣ್ಣೆ ಹಾಕೊಳಕತ್ತೇನೆ ನೋಡಿ ನಾನು.
ಹ್ಞೂ ಹಾಕೋ.
ಒಳ್ಳೆಣ್ಣೆ ಹಾಕೊಂಡೆ ಅಂದ್ರೆ ಈಗ ಅದ್ರೊಳಗೆ ಹಾಕಿದ್ರಲ್ಲ ಮಸಾಲೆ, ಅದನ್ನೀಗ ತಕ್ಕೊಂಬಿಡ್ತೇನೆ ನೋಡಿ ನಾನೀಗ.
ಹ್ಞೂ ಹ್ಞೂ ತಕೋ ತಕೋ ತಕೋ.
ಇಲ್ಲಾಂದ್ರೆ ಬಾಯಾಗೆಲ್ಲ ಬರ್ತಾವ.
ಹ್ಞೂ
ಸಾಕಿದೆ ನೀರು ತಕೊಂಡ್ಬಿಡತ್ತೆ ನೋಡಿ ಮಸಾಲೆ. ಶಿಮ್ಮು ನೋಡಿ, 2 ಗ್ಲಾಸ್ ಅಕ್ಕಿ 2 ಗ್ಲಾಸ್ ಅಕ್ಕಿ ತೊಗೊಂಡ್ಬಿಟ್ಟೆ ನಾನು.
ಹ್ಞೂ ಹಾಂ
ಈಗ ಸ್ವಚ್ಛಕ್ಕೆ ತೊಳ್ಕೊಂಬಿಡೋಣ. ತೊಳೆದು ಆ ನೀರಿಗೆ ಹಾಕ್ಕೊಂಬಿಡೋಣ.
ಹ್ಞೂ
ಇನ್ನೊಂದು ಶಿಮ್ಮ ಅಕ್ಕಿ ಹಾಕೊಂಡ್ಬಿಡ್ತೇನೆ ಈಗ. ಈಗ 75% ಹಾಕೈತೆ ನಮ್ದು ಅನ್ನ ಇದೆ. 25% ದಮ್ ಬಿಟ್ಕೊಂಡ್ಬಿಡೋದು ಈಗ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಪೂರ ರೀ ಬಸ್ಕೊಂಡ್ಬಿಟ್ಟೇನ್ರಿ ಈಗ ಅಕ್ಕಿ ಅನ್ನ. ನೋಡ್ರಿ ಇಷ್ಟು ಇಷ್ಟು ರೀ ಆಗೈತೆ ನೋಡ್ರಿ ನಮ್ಮ ಅನ್ನ ಈ ಥರ ರೀ. ಇದನ್ನೀಗ ದಮ್ ಬಿಟ್ಕೊಂಡು ಬರ್ರಿ. ಸುಲ್ತಾನ ನೋಡಿದ್ದೆ ನಾ ತಕೊಂಡ್ಬಿಟ್ಟಿದ್ದೆ ಗ್ರೇವಿ, ಅದ್ರ ಮ್ಯಾಗ ಮ್ಯಾಗ ಹಾಕೊಂಡ್ಬಿಡ್ದೆ ನೋಡಿ ಸ್ವಲ್ಪ ಸ್ವಲ್ಪ.
ಹಾಕೊಂಬಿಡ.
ಸುಲ್ತಾನ ಈಗ ನೋಡಿ ಈಗ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ತೇನೆ ನೋಡಿ ಮ್ಯಾಗ. ನಾವೇನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ ಆ ಉಳ್ಳಾಗಡ್ಡಿ. ಸುಲ್ತಾನ ನೋಡಿ ಬಿರಿಯಾನಿ ಐಸನ್ಸ್ ಇದೆ, ಸ್ವಲ್ಪ ಸ್ವಲ್ಪ ಒಂದನ್ನ ಬಂದು ನೋಡಿ ಇಷ್ಟ ಹಾಕೋಬೇಕು. ಅಂದ್ರೆ ನಮ್ಮ ಬಿರಿಯಾನಿ ಸ್ಮೆಲ್ ಮಸ್ತ್ ಬರ್ತೈತಿ.
aloobiryani ಚಿಕನ್ ಬಿರಿಯಾನಿ ಇದೆ?
aloo dum biryani ಇದೆ. ಚಿಕನ್ ಯಾರು ಊಟ ಮಾಡಂಗಿಲ್ಲಲ್ಲ, ಈ ತರ ಮಾಡ್ಕೊಂಡು ಊಟ ಮಾಡಿದ್ರೆ ಮಸ್ತಾಗಿರ್ತಾರ ನೋಡೋರು. ನೋಡ್ರಿ ಫ್ರೆಂಡ್ಸ್, ನಾನು ದಮ್ ಬಿರಿಯಾನಿ ದಮ್ ಬಿಟ್ಟೇನ್ರಿ ಈಗ. ಇಷ್ಟು ಸ್ಲೋ ಇಟ್ಟೆ ನೋಡ್ರಿ, ಗ್ಯಾಸ್ ಸ್ಲೋ ಇಟ್ಟು ಈ ತರ ದಮ್ ಬಿಟ್ಟೆ ನೋಡ್ರಿ ನಾನು.
ಮಮ್ಮಿ, ಇದು ಈಗ ಹಂಗೆ ಇಟ್ರೆ ನನಗೆ ಸರಿ ಕಾಣಿಸ್ವಲ್ದಿದೆ.
ಹೌದು ಸುಲ್ತಾನ.
ಇದಕ್ಕೆ ಸ್ವಲ್ಪ ಕಲರ್ ಹಾಕ್ಬಿಡ.
ಹಾಂ ನೋಡಿಲಿ, ನಾನು ಮಿಕ್ಸ್ ಮಾಡ್ಕೊಂಡು ಬಿಟ್ಟೇನಿ ಈಗ. ಸ್ವಲ್ಪ ಹಾಕೊಂಡ್ಬಿಡೋಣ.
ಅಲ್ಲಲ್ಲೇ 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 ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ.
ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಡೋಣ.
ಅಂದ್ರೆ ನಿಮ್ಮ ಚಿಕನ್ ಬಿರಿಯಾನಿ ಮಸ್ತ್ ಆಗೈತಿ. ಏ aloo dum biryani,
aloo dum biryani ಇದೆ, ಚಿಕನ್ ಅಲ್ಲ. ಈಗ ದಮ್ ಬಿಟ್ಕೊಂಡ್ಬಿಡೋಣ ಈ ಥರ.
ಮಮ್ಮಿ, ಇದನ್ನ ತಳಗ್ ತೊಗೊಂಡ್ಬಿಟ್ಟಲ್ಲಿ ನೀ?
ಆತ್ಪ ಇದೆ ಈಗ. ನಮ್ಮ ದಮ್ ಬಿರಿಯಾನಿ ದಮ್ ಆಗೈತೆ ನೋಡು. ನೋಡಿ ಎಷ್ಟು ಮಸ್ತಾಗಿ ದಮ್ ಆಗೈತೆ ಹೌದಿಲ್ಲ?
ಮಸ್ತಾಗೈತೆ ನೋಡ್ರಿ.
ಈಗ ನೋಡ್ಕೊಂತ
ಭಾರಿ ಆಗೈತಿ. ಈ ಮಸಾಲೆ
ಮಸಾಲೆ ಐತೆ ನೋಡಲ್ಲ ಸುಲ್ತಾನ. ನೋಡಿ ನಮ್ಮ ಬಿರಿಯಾನಿ ಮಸ್ತ್ ನೋಡಿ ನೋಡಿ ಎಷ್ಟು ಘಮ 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 ವಾಸನೆ ಬರತೈತೆ ನೋಡು.
ಮಸ್ತ್ ಆಗೈತಿ.
ನೋಡು ನೋಡ್ರಿ ಫ್ರೆಂಡ್ಸ, ನಾ ಎಲ್ಲ ಮಿಕ್ಸ್ ಮಾಡೇನ್ರಿ ಈಗ. ಆಲೂಗಡ್ಡೆ ಅದೆಲ್ಲ ಅನ್ನ ಅದೆಲ್ಲ ಕೂಡಿ ನಮ್ದು ನೋಡ್ರಿ aloo dum biryani ಎಷ್ಟು ಮಸ್ತಾಗಿ ಬಂದೈತಿ. ನಾವು ಮಾಡಿದ್ರಿ aloo dum biryani ನೀವು ಮನ್ಸಿಗೆ ಬಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.